ನಮಸ್ಕಾರ ಸ್ನೇಹಿತರೆ. ಆ್ಯಂಡ್ ಇವತ್ತು ತುಂಬ ಜನ ನ್ಯೂಸಲ್ಲಿ ನೋಡಿದಿರ ಅನ್ಕೊಳ್ತೀನಿ ನಿನ್ನೆ ಇವತ್ತು. ಏನು ಅಂತಂದ್ರೆ, ನಮ್ಮ ರಾಜ್ಯದ ಶಾಸಕರು ವಿದೇಶ ಪ್ರವಾಸಕ್ಕೆ ತೆರಳೋದಕ್ಕೆ ಸಿದ್ಧವಾಗಿದ್ದಾರೆ. ರಾಜ್ಯದಲ್ಲಿ ನಿರುದ್ಯೋಗದ ಸಮಸ್ಯೆಯಿಂದ ಆ್ಯಂಡ್ ಹೊಸ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳು ನೇಮಕಾತಿಗಳು ಆಗ್ತಾ ಇಲ್ಲ ಅಂತೇಳಿ ಬೀದಿಗಿಳಿದು ಹೋರಾಟಗಳನ್ನ ಮಾಡ್ತಾ ತಮ್ಮ ತಮ್ಮ ನೋವುಗಳನ್ನ ದಿನನಿತ್ಯ ಶಾಸಕರ ಬಳಿ, ಸಚಿವರ ಬಳಿ ಕರೆ ಮಾಡೋ ಮೂಲಕ, ಮೆಸೇಜ್ ಮಾಡೋಕೆ ಮೂಲಕ ಅಥವಾ ಅವ್ರಿಗೆ ಮನವಿ ಮಾಡಿಕೊಳ್ಳುವ ಮೂಲಕ ಹೇಳ್ಕೊಂಡು ತಿರುಗಾಡಿ ಪಾಪ ಕಷ್ಟ ಪಡ್ತಾ ಇದ್ರು. ಅವ್ರ ತಂದೆ ತಾಯಿಗಳು ಅಲ್ಲಿ ಊರಲ್ಲಿ ನನ್ನ ಮಗ ನೌಕರಿ ಪಡಿತಾನಂತೆ ಅವ್ರು ಶ್ರಮ ಪಡ್ತಾ ಇದ್ರೆ, ಈ ವೋಟ್ ಹಾಕ್ಸ್ಕೊಂಡಿರುವಂತ ಶಾಸಕರು ಅನ್ಸ್ಕೊಂಡಿರುವಂತವ್ರು ವಿದೇಶ ಪ್ರವಾಸಕ್ಕೆ ಹೊರಡೋಕೆ ರೆಡಿ ಆಗ್ತಿದ್ದಾರೆ ಅಂತಂದ್ರೆ ಇವ್ರಿಗೆಲ್ಲ ಸಮಸ್ಯೆಗಳು ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ನಿಜಕ್ಕೂ ಸಚಿವರುಗಳಿಗೆ, ಶಾಸಕರಿಗೆ, CM ಅವ್ರಿಗೆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಯುವ ಜನತೆ, ಏನ್ ನಡೀತಾ ಇದೆ ಅನ್ನುವಂಥದ್ದು I think ನನ್ನ ಪ್ರಕಾರ ಅವ್ರಿಗೆ ರೀಚೇ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಅಷ್ಟು ಆರಾಮಾಗಿ ಬಿಂದಾಸ್ ಆಗಿದ್ದಾರೆ ಅವರೆಲ್ಲ. ತಮ್ಮ ಚುನಾವಣೆಗಳು, ತಮ್ದು ಏನ್ ಬೇಕು ಪೂರ್ವ ತಯಾರಿ ಎಲ್ಲ ಮಾಡ್ಕೊಳ್ತಿದ್ದಾರೆ. ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನ ಕೊಡ್ತಾರೆ. ಇನ್ನೊಂದ್ ಕಡೆ ನಮ್ಮ ಈಗ ಕಲ್ಯಾಣ ಕರ್ನಾಟಕ ಭಾಗದ ನಮ್ಮ ರಾಯಚೂರಿನ ಸಿಂಧನೂರು, ಈಗಾಗಲೇ ಈ ಭಾಗದಲ್ಲಿ ನಮ್ಮ ಎರಡು ಬೆಳೆ ವರ್ಷಕ್ಕೆ ಭತ್ತ ಎರಡನೇ ಬೆಳೆ ಇರ್ತಾ ಇತ್ತು. ಈಗ ಎರಡನೇ ಬೆಳೆ ಇಲ್ಲ. ಕಾರಣ ಏನು ಅಂತಂದ್ರೆ ಡ್ಯಾಮ್ ಅನ್ನ ಏನೋ ಇವರು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ತುಂಗಭದ್ರಾ ಡ್ಯಾಮ್ದು ಒಂದು 2000 ಕೋಟಿ ಹಣ ತೆಗೆದುಕೊಂಡಿದ್ದಾರಂತೆ. ಆ ಹಣದಲ್ಲಿ ಮಾರ್ಚ್ ಅಷ್ಟಿಗೆ ಮುಗಿಸ್ತೀವಿ ಎಲ್ಲ ಅಭಿವೃದ್ಧಿ ಏನೋ ಡ್ಯಾಮ್ದು ಗೇಟ್ಗಳೆಲ್ಲ ಅಂತೇಳಿ ಕದ್ದು ಬೇರೆ ರಾಜ್ಯಕ್ಕೆ ನೀರು ಬಿಟ್ಟು ಹಣ ಪಡಿತಾ ಇರುವಂತದ್ದು ಒಂದು ಆರೋಪ ಕೇಳಿ ಬರ್ತದೆ ನಮ್ಮ ಭಾಗದ ರೈತರಿಂದ. ಅಲ್ಲ, ಇವ್ರಿಗೆ ರೈತರನ್ನೂ ಚೆನ್ನಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ. ಅವ್ರಿಗೂ ಒಂದು ಒಳ್ಳೆ ಬೆಲೆಗಳು, ಅವ್ರಿಗೆ ಏನ್ ಕೊಡ್ಬೇಕು, ಅಟ್ಲೀಸ್ಟ್ ಈಗ ಎರಡನೇ ಬೆಳೆ ಇರ್ತಾ ಇತ್ತು, ಆ ಬೆಳೆಗೂ ಕೂಡ ಕಲ್ಲು ಹಾಕಿದ್ರು. ರೈತರು ತಿನ್ನೋ ಅನ್ನಕ್ಕೂ ಮಣ್ಣು ಹಾಕ್ತಿದ್ದಾರೆ. ಓದ್ತಾ ಇರುವಂತ ವಿದ್ಯಾರ್ಥಿಗಳ ಬದುಕಿಗೂ ಕೊಳ್ಳಿ ಇಡ್ತಾ ಇದ್ದಾರೆ. ಶಾಲಾ ಕಾಲೇಜಿನ ಸ್ಕಾಲರ್ಶಿಪ್ಗಳು ಕೂಡ ಬರ್ತಾ ಇಲ್ಲ. ಏನ್ ಮಾಡೋದಕ್ಕೆ ಹೊರಟಿದೆ ಸರ್ಕಾರ? ಇಂತಹ ಸರ್ಕಾರ ಬೇಕಿತ್ತ? ನೋಡಿ, ನಾನು ಯಾವುದೇ ಒಂದು ಈಗ ಕಾಂಗ್ರೆಸ್ ಸರ್ಕಾರ, ನಮ್ಗೆ ಸರ್ಕಾರ ಅಂದ್ರೆ ಸರ್ಕಾರ ಅಷ್ಟೇ, ಕಾಂಗ್ರೆಸ್ ಬಿಜೆಪಿ ಅಂತಲ್ಲ. ನಾವು ಒಟ್ನಲ್ಲಿ ಅವರನ್ನು ದೂಷಿಸ್ತೀವಿ. ಅಧಿಕಾರದಲ್ಲಿ ಇದಾರ್ ತಾನೆ, ಮಾಡೋದು ಅವ್ರ ಕೆಲಸ ತಾನೆ, ಮಾಡ್ಬೇಕಷ್ಟೇ. ನಾಳೆ ಅವ್ರು ಬರ್ಲಿ ಇವ್ರು ಬರ್ಲಿ, ನಮ್ಗೆ ಯಾರ ಮೇಲೂ ಏನು ಇಲ್ಲ. ಎರಡು ವಿರೋಧ ಪಕ್ಷದವರು ಅಷ್ಟೇ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದಾರೆ ಇಲ್ಲಿ. ಅವ್ರಿಗೆ ಹೆಂಗ್ ಬೇಕು ಹಂಗೆ ಇವ್ರ ಜೊತೆ ಚೆನ್ನಾಗಿರೋದು, ಇವ್ರಿಗೆ ಏನ್ ಬೇಕು ಕಮಿಷನ್ ಸಿಗುತ್ತೆ, ಆರಾಮಾಗಿದ್ದಾರೆ. ಯಾರಿಗೂ ಇಲ್ಲಿ ನಿಜವಾದ ನೋವು ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೆ ಚುನಾವಣೆಯಲ್ಲಿ ಮತ ಚಲಾಯಿಸುವಾಗ ನಮ್ಮ ಮತ ಎಷ್ಟು ಮುಖ್ಯ ಅನ್ನುವಂಥದ್ದು ಈಗ ಅರ್ಥ ಆಗ್ತಾ ಇರುತ್ತೆ ಎಲ್ರು. ಮೊನ್ನೆ ಅಷ್ಟು ನಮ್ಮ ಆಮ್ ಆದ್ಮಿ ಪಾರ್ಟಿಯ ರಾಘವ್ ಚಡ್ಡಾ ಅವರು ಒಂದು ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನೀವು ಸದನದಲ್ಲಿ ನೋಡಿರ್ಬೋದು. ಏನು ಅಂತಂದ್ರೆ, ಯಾವತ್ತು ಅಧಿಕಾರವನ್ನ ಕೊಡುವಂತ ಒಂದು ಶಕ್ತಿ ಜನರಿಗಿರುತ್ತೋ ಅದೇ ರೀತಿ, ಅಂದ್ರೆ ಮತದ ಮೂಲಕ ಅದೇ ರೀತಿ ಒಳ್ಳೆ ಸರ್ಕಾರ ಏನು ಮಾಡಿಲ್ಲ ಸರಿಯಾಗಿ ಕೆಲಸ ಅಂದ್ರೆ ಅಧಿಕಾರವನ್ನ ಕಿತ್ಕೊಳ್ಳುವಂಥದ್ದು ಕೂಡ ಜನರಿಗೆ ಕೊಡಬೇಕು ಪವರ್. ಅದು ನಿಜವಾಗ್ಲೂ ಅಲ್ಟಿಮೇಟ್. ಯಾಕೆ ಅಂತಂದ್ರೆ ಈಗ ನಾವು ಓಟ್ ಹಾಕಿ 5 ವರ್ಷ ಮೂಕರ ತರ ಕುತ್ಕೊಂಡ್ಬಿಟ್ರೆ ಅವ್ರು ತಮ್ಗೆ ಏನ್ ಬೇಕೆಲ್ಲ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಮತ್ ಮುಂದಿನ ವರ್ಷ ಬೇರೆ ಕೊಳ್ಳೆ ಹೊಡೆಯೋರು ಬರ್ತಾರೆ, ಅವ್ರು ಕೊಳ್ಳೆ ಹೊಡಿತಾರೆ, ಇನ್ನೊಬ್ರು ಕೊಳ್ಳೆ, ಒಟ್ಟಿನಲ್ಲಿ ಎಲ್ಲರೂ ಕೊಳ್ಳೆ ಹೊಡೆಯೋರೆ.
ಒಬ್ಬ ಜನಗಳು ಎಷ್ಟು ಸಲ ಅಂತ ಓಟ್ ಹಾಕಿ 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 ಮೋಸ ಹೋಗೋದು? ಎಂಥ ಪರಿಸ್ಥಿತಿ ನೋಡಿ. ನೈಜ ಸಮಸ್ಯೆಗಳ ಬಗ್ಗೆ, ನೈಜ ವಿಚಾರಗಳ ಬಗ್ಗೆ ನೀವೇನಾದ್ರೂ ಶಾಸಕರ ಹತ್ರ ಹೋಗಿ ಧ್ವನಿ ಎತ್ತಿ ಅಂತ ಕೇಳ್ಕೊಂಡ್ರೆ ಅವ್ರು ನಿಮ್ಮನ್ನ ಮಾತಾಡ್ಸಲ್ಲ. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಶಾಸಕರ ಕಚೇರಿ ಹತ್ರ ಹೋದ್ರೆ ನಿಮ್ಮನ್ನ ಸೇರಿಸ್ಬೇಡಿ ಅಂತ ಹೇಳ್ಬಿಡ್ತಾರ ಅವ್ರು. ನೋಡಿ, ಒಂದೆರಡು ಸಲ ಅಬ್ಸರ್ವ್ ಮಾಡಿ, ಯಾವ್ದಾದ್ರು ಸಮಸ್ಯೆಗಳನ್ನ ತೆಗೆದುಕೊಂಡು ತೆಗೆದುಕೊಂಡು ಹೋಗಿ, ನಿಮ್ಮನ್ನ ಸೇರಿಸಲ್ಲ. ಅದೇ ನೀವು ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಅವ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಮಾಡಿ, ಬಣ್ಣ ಬಣ್ಣದಾಗಿ ಡಿಸೈನ್ ಡಿಸೈನ್ ಆಗಿ ಎಡಿಟ್ ಮಾಡಿ, ಒಳ್ಳೊಳ್ಳೆ ಸಾಂಗ್ ಹಾಕಿ, ಬಿಲ್ಡಪ್ ಸಾಂಗ್ಗಳು, ಒಂದೆರಡು ವಿಡಿಯೋ ವೈರಲ್ ಆಗಲಿ, ನಿಮ್ಮನ್ನ ಅವ್ರ ಮನೆಗೆ ಕರ್ಸ್ಕೊಂಡು ಕೂತ್ಕೊಂಡು ಒಂದು ಶಾಲಾಗಿ ಸನ್ಮಾನ ಮಾಡಿ ಕಳಿಸ್ತಾರೆ ನಿಮ್ಮ ಮನೆಗೆ ವಾಪಸ್. ಮತ್ತೇನಾದ್ರೂ ಒಂದಿಷ್ಟು ಖರ್ಚಿಗೆ ಹಣ ಕೊಟ್ಟು. ಇದೇ ರಿಯಾಲಿಟಿ ಇದೆ. ನಾನು ಹೇಳ್ತಾ ಇದ್ದೀನಿ, ನಮ್ಮ ತಾಲೂಕಿ ನಮ್ಮ ಊರುಗಳಲ್ಲಿ ನಡೀತಾ ಇರೋದೇ ಇದೆ. ಯಾರು ಸಚಿವ ಶಾಸಕರಿಗೆ ಬಕೆಟ್ ಹಿಡ್ಕೊಂಡು ಈ ರೀತಿ ಮಾಡ್ತಾ ಇರ್ತಾರೆ ಅಂಥವ್ರನ್ನ ಕರ್ಕೊಂಡು ಸನ್ಮಾನ ಮಾಡ್ತಾರೆ, ಅವ್ರ ಕೆಲಸಗಳಾಗತ್ತೆ. ಸಮಸ್ಯೆ ಅಂತ ಹೇಳ್ಕೊಂಡು ನಾವು ಹೋಗ್ಲಿ, ಮೇಡಮ್ ಈ ಥರ ಇದೆ ನಮ್ಮ ಸಮಸ್ಯೆ, ಸರ್ ಈ ಥರ ಇದೆ, ನಮ್ದೊಂದು ಕೆಲಸ ಆಗ್ಬೇಕಿತ್ತು, ಒಳ್ಳೆ ಹಿತಾಸಕ್ತಿ ಇದೆ, ಒಳ್ಳೆ ವಿಚಾರ ಇದೆ, ಒಂದು ಹೋರಾಟ ಇದೆ, ಅದಕ್ಕೆ ಬೆಂಬಲ ಕೊಡಿ, ಇಲ್ಲ ಒಂದಿಷ್ಟು ಸದನದಲ್ಲಿ ಧ್ವನಿ ಎತ್ತಿ ಇದ್ರ ಬಗ್ಗೆ ಅಂತ ಕೇಳಿ, ನೆಕ್ಸ್ಟ್ ಟೈಮ್ ನೀನು ಹೋಗೋದಕ್ಕೆ ಬಿಡಲ್ಲ ಅಲ್ಲಿಗೆ. ಅವ್ರ ನಂಬರ್ ನೀನು ಬ್ಲ್ಯಾಕ್ ಲಿಸ್ಟಲ್ಲಿ ಇರುತ್ತೆ ಅವ್ರ ಮೊಬೈಲಲ್ಲಿ. ಈ ರೀತಿ ಇದೆ ನೋಡಿ ಸಿಚುವೇಶನ್ಸು. ಅದಕ್ಕೆ ಯಾಕೆ ಯುವ ಜನರು ರಾಜಕೀಯಕ್ಕೆ ಬರಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಇದೆ ಇವಾಗಿನ ಕಾಲದಲ್ಲಿ. ಎಲ್ಲ ಬರೀ ಈ ವಯಸ್ಸಾದ ತಲೆಗಳೇ ತುಂಬ್ಕೊಂಡ್ಬಿಟ್ರೆ ಯುವ ಜನತೆಗೆ ಅವಕಾಶ ಇಲ್ಲ. ಇತ್ತೀಚೆಗೆ ಮೈಥಿಲಿ ಠಾಕೂರ್ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು, ಬಿಜೆಪಿಯ ಯಂಗೆಸ್ಟ್ MLA ಅವರು ಮೊನ್ನೆ ಮಾತಾಡಿದಂಥ ಪರಿ ಹೆಂಗಿತ್ತು ಅಂದ್ರೆ, ಸ್ವತಃ ಆಡಳಿತ ಸರ್ಕಾರ ಅವ್ರ ಸರ್ಕಾರದ ವಿರುದ್ಧ ಸಚಿವರ ಬಗ್ಗೆನೇ ಹೇಳ್ತಾರೆ ಅವರು, ಆಸ್ಪತ್ರೆಗಳಲ್ಲಿ ಏನಾಗ್ತದೆ ಏನಿಲ್ಲ ಅಂತ. ಆ ಥರ ಮಾತಾಡ್ಬೇಕು. ಸರ್ಕಾರ ಯಾವುದೇ ಇರಲಿ, ನಾನೊಬ್ಬ ಜನಪ್ರತಿನಿಧಿ ಅನ್ನುವಂಥದ್ದು ಫಸ್ಟ್ ಅವರ ಮೈಂಡಲ್ಲಿ ಇರಬೇಕು. ಆಗ ಮಾತ್ರ ನಿಜವಾದಂಥ ಕ್ವಶನ್ ಮಾಡುವಂಥ ಪವರ್ ಬರುತ್ತೆ. ನಾವೇನಾದರೂ ಅವ್ರಿಗೆ ಶರಣಾಗ್ಬಿಟ್ವಿ ಸರ್ಕಾರಕ್ಕೆ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ವಿಷಯ, ನಾವು 100 ಬಾರಿ ಹೋರಾಟ ಮಾಡಿದ್ರು ಕೂಡ ಅವರಿಗೆ ಆ ಧ್ವನಿ ತಲುಪಿಲ್ಲ ಅಂದ್ರೆ ಆ ಹೋರಾಟಕ್ಕೆ ಯಾವುದೇ ಅರ್ಥ ಇರಲ್ಲ. ಶಾಂತಿಯುತವಾಗಿ ಮನವಿ ಕೊಡುವಂಥದ್ದು 1000 ಬಾರಿ ಆಗೋಗಿದೆ, ಈಗ ಇನ್ನೂ ಅದಕ್ಕಿನ್ನೂ ಬೆಲೆ ಉಳ್ಕೊಂಡಿಲ್ಲ. Not only ನಾನು ನೇಮಕಾತಿ ಬಗ್ಗೆ ಅಲ್ಲ, ಬೇರೆ ಸಮಸ್ಯೆಗಳು ಸಾವಿರಾರು ಇರುತ್ತೆ. ದಿನ ಬೆಳಗ್ಗೆ ಆದರೆ ಮನೆ ಮುಂದಿನ ರಸ್ತೆಯಲ್ಲಿ ನೂರಾರು ಗುಂಡಿಗಳಿಗೆ ಬಿದ್ದು ಪ್ರಾಣ ಕಳ್ಕೊಳ್ತಿರ್ತಾರೆ ಯಾರೋ, ಏನೇನೋ ಇರುತ್ತೆ. ಅವೆಲ್ಲದ್ರ ಬಗ್ಗೆ ಕೂಡ ನಾವು ಯುವಕರಾಗಿ ತಿಳ್ಕೊಂಡಿರೋರಾಗಿ ಮನವಿ ಕೊಡಕ್ ಹೋದ್ರೆ ಸೇರಿಸೋದೇ ಇಲ್ಲ. ಸೊ ಅದಕ್ಕೆ ನೋಡಿ, ಇನ್ಮುಂದೆ ಆದರೂ ರಾಜ್ಯದ ಯುವ ಜನತೆ ಜಾಗೃತರಾಗಿ ವಿಚಾರಗಳನ್ನು ಹಂಚ್ಕೊಳ್ಳಿ, ಧೈರ್ಯವಾಗಿ ಮಾತಾಡೋದನ್ನು ಕಲೀರಿ. ಎಲ್ಲಾದರೂ ಒಂದು ಸಾರ್ವಜನಿಕ ವೇದಿಕೆಗಳು ಸಿಕ್ಕಾಗ ನಿಮ್ಮ ಸಚಿವರನ್ನ, ನಿಮ್ಮ ಶಾಸಕರನ್ನ ನೇರವಾಗಿ ಖಂಡಿಸಿ, ಯಾರಿಗೂ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡಿ. ಇದನ್ನ ಬೆಳೆಸ್ಕೊಳ್ಳಿ. ಈ ರೀತಿ ನಾವು ಇದ್ರೆ ಮಾತ್ರ ಏನಾದ್ರೂ ನಮ್ಮ ಕೆಲಸ ಆಗುತ್ತೆ ಹೊರತು ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಜಿ ಹುಜೂರ್ ಅನ್ಕೊಂಡು ಹೋದ್ರೆ ಏನೂ ಕೆಲಸ ಮಾಡಲ್ಲ ಅವರು.
ಅಲ್ಟಿಮೇಟ್ಲಿ ನಾವು ಈಗೇನು ಅನುಭವಿಸ್ತಾ ಇದೀವಲ್ಲ, 10 ವರ್ಷದಿಂದ ಕೆಲವರು ಓದ್ಕೊಂಡು ಇನ್ನು ಲೈಬ್ರರಿಯಲ್ಲೇ ಕೂತ್ಕೊಂಡು ಇನ್ನೂ ಒಂದು 2 ವರ್ಷ ಕೂತ್ಕೊಂಡ್ರು ಕೂತ್ಕೊಳ್ಳಿ ಅಂತಾರೆ ಅವ್ರಷ್ಟೇ. ಹಾಳಾಗೋದು ನಮ್ಮ ಅಮೂಲ್ಯ ಸಮಯ. ಎಷ್ಟೋ ಜನ ನಮ್ಮ ವಯಸ್ಸಲ್ಲಿ ಆಲ್ರೆಡಿ ನಮ್ಮ ವಯಸ್ಸಿಗೆ ಮೀರಿದ ಸಾಧನೆ ಮಾಡ್ಕೊಂಡಿದ್ದಾರೆ, ಒಳ್ಳೆ ಮನೆ ಕಟ್ಕೊಂಡಿದ್ದಾರೆ, ಫ್ಯಾಮಿಲಿ ಖುಷಿಯಾಗಿದ್ದಾರೆ. ಬಟ್ ಇನ್ನೂ ಸರ್ಕಾರಿ ಹುದ್ದೆ ಕನಸು ಕಂಡ್ಕೊಂಡು ಇನ್ನು ಸಮಾಜ ಕೂಡ ಹಾಗೆ ಇದೆ. ಇವತ್ತು ಖಾಸಗಿ ಕೆಲಸದಲ್ಲಿ ಕೂತ್ಕೊಂಡು ನೀವು ಲಕ್ಷ ದುಡೀರಿ, ಬಟ್ ಸರ್ಕಾರಿ ಕೆಲಸದಲ್ಲಿ 20,000 ದುಡಿಯೋನಿಗೆ ಮರ್ಯಾದೆ ಕೊಡ್ತಾರೆ. ಮದುವೆ ಅಂತ ಬಂದ್ಬಿಟ್ರೆ ಪಾಪ ಅದೆಷ್ಟೋ ಜನ ಯುವ ಜನತೆ ಇವತ್ತು ಆ ಕನಸೇ ಬಿಟ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಎಷ್ಟೋ ಜನ ಇದ್ದಾರೆ 30+, 32+ ಆದವರು. ಎಲ್ಲಿ ಹೋದ್ರು ಆಸ್ತಿ ಕೇಳ್ತಾರೆ, ಎಲ್ಲಿಂದ ಮಾಡೋಕ್ಕಾಗತ್ತೆ ಹೇಳಿ ಆಸ್ತಿ? ನಮ್ಮ ತಂದೆಯವ್ರೇನೋ ಮಾಡಿಟ್ಟಿದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ಬೋದು, ಅವ್ರ ತಂದೆಯವ್ರು ಅವ್ರಿಗೆ ಮಾಡಿಟ್ಟಿದ್ರೆ ಅವ್ರು ಉಳಿಸ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದ್ರೆ ಸರ್ಕಾರಿ ನೌಕರಿ ಅನ್ನೋದು ಕೂಡ ಒಂದು ಗಗನ ಕುಸುಮ ಆಗ್ತಾ ಇದೆ. ಏನೋ ಸ್ವಲ್ಪ ದಿನ ಹೋದ್ರೆ ಕಾಂಪಿಟೇಷನ್ ಇವತ್ತು ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರೋಂಥ ಪಾಪ್ಯುಲೇಷನ್ ಎಲ್ಲವೂ ಕೂಡ. ಸೊ ಅದಕ್ಕೆ ಆದಷ್ಟು ನೀವು ಯಾವುದಾದ್ರೂ ಸ್ಕಿಲ್ಗಳನ್ನು ಬೆಳೆಸ್ಕೊಳ್ಳಿ, ಹೆಚ್ಚೆಚ್ಚು ಅದರ ಕಡೆ ಗಮನ ಕೊಡಿ. ಅದರ ಜೊತೆ ಈ ತಯಾರಿಯಲ್ಲಿ ನಿಮ್ಮ ಒಂದು ಲಿಮಿಟ್ ಅಂತ ಇರುತ್ತೆ, ಆ ಲಿಮಿಟ್ ಮೀರಿದ ತಕ್ಷಣ ನೀವು ಬೇರೆ ಒಂದು ದಾರಿಗಳನ್ನು ಮಾಡ್ಕೊಂಬಿಡಿ. ಹಣ ಪ್ರತಿನಿತ್ಯ ಕೂಡ ನಮಗೆ ಅವಶ್ಯಕತೆ ಇರುವಂಥದ್ದು. ಪ್ರತಿದಿನ ಕೂಡ ಜೀವನದಲ್ಲಿ ಏನಾದರೂ ಒಂದು ಮಾಡ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇವತ್ತು ಸೃಷ್ಟಿ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನಾವು ಬರೀ ರಾಜಕಾರಣಿಗಳನ್ನ ಬೈತಾ ಅವ್ರಿಗೇನೋ ಮಾಡ್ತಾ ಕೂತ್ಕೊಳ್ತಾ ಇದೀವಿ ಹೊರತು ನಾವಾಗಿ ಏನು ಮಾಡಬೇಕು, ಏನು ಮಾಡಿದ್ರೆ ಆಗುತ್ತೆ ಅನ್ನೋದು ಯಾರಿಗೂ ಆ ಪರಿಜ್ಞಾನ ಇಲ್ಲ. ತುಂಬಾ ಜನ ಒಬ್ರಿಗೊಬ್ರು ಸಜೆಷನ್ ಕೊಡಬಾರ್ದೇ ಆಗೋಗಿದೆ ಹೊರತು ಏನೂ ಆಗ್ತಾ ಇಲ್ಲ. ಸೊ ಅದಕ್ಕೆ ನೋಡಿ, ಸದ್ಯದ ಸ್ಥಿತಿಗತಿಯಲ್ಲಿ ಹಿಂಗಿದೆ ರಾಜ್ಯದ ವಾಸ್ತವ ಚಿತ್ರಣ. ಕೊಟ್ಟಿರುವ ಉಚಿತ ಯೋಜನೆಗಳಿಗೆ ಬಲಿ ಆಗ್ತಾ ಇರೋದು ಈಗ ಮತ್ತೆ ನಾವೇ. ಅವ್ರು ಕೊಟ್ಟರು ಅಂತ ಇಸ್ಕೊಂಡು ತಗೊಂಡೆಲ್ಲ ಈಗ ಅನುಭವ ಆಗ್ಬಿಟ್ಟಿದೆ ಜನಕ್ಕೆ. ಒಳ್ಳೆ ಫ್ರೀ ಬಸ್ ಇದೆ, 2000 ಬರುತ್ತೆ, ಯುವ ನಿಧಿ ಬರುತ್ತೆ, ಎಲ್ಲ ಕೊಟ್ಟರು. ಇವಾಗ ಒಳ್ಳೆ ಅದರ ಬಡ್ಡಿ ಸಮೇತ ವಾಪಸ್ ತಗೊಳ್ತಿದ್ದಾರೆ ಅಷ್ಟೇ. ಸೊ ಇಷ್ಟು, ಧನ್ಯವಾದ.